ತ್ರೀ ಏಯ್ಟಿ ಅಂತ ಅಂದ್ರೆ ಮುನ್ನೂರ ಎಂಬತ್ತು ದಿವಸ ಮೊಟ್ಟೆ ಕೊಡುತ್ತೆ ಅಂತ.
ಹ್ಮ್
ಇದು ಬಿ ವಿ ತ್ರೀ ಹಂಡ್ರೆಡ್ ಅಂತ ಹೇಳಿ ಸೂಪರ್ ಮಾರ್ಕೆಟ್ ಅಲ್ಲೆಲ್ಲ ಇದರಲ್ಲಿ ಬೆಲೆ ಜಾಸ್ತಿ. ಈ ಪ್ರೋಟೀನ್ ಎಗ್ ಅಂತ ತುಂಬಾ ಜಿಮ್ಮರ್ಸ್ ಎಲ್ಲ ಯೂಸ್ ಮಾಡ್ತಾರೆ.
ಹೌದು.
ಕೋಳಿಗೆ ಫಸ್ಟ್ ಕ್ಯಾಲ್ಸಿಯಂ ಬರಬೇಕು, ಕೋಳಿಯಿಂದ ನಾವು ಎಗ್ ತಿಂದು ನಮಗೆ ಕ್ಯಾಲ್ಸಿಯಂ ಬರ್ಬೇಕಾಗಿರುತ್ತೆ. ನಾನು ಅಗ್ರಿ ಡಿಪ್ಲೊಮಾ ಮಾಡ್ತಾ ಇರ್ಬೇಕಾದ್ರೆ ದಾವ ಧಾರವಾಡ ಹೋಗಿದ್ದೆ. ಅಲ್ಲಿ ಬಿ ವಿ ತ್ರೀ ಏಯ್ಟಿ ಅಂತ ಒಂದು ತಳಿ ನೋಡಿದೆ. ನಮ್ಮ ಕಡೆ ಇದು ಇರಲಿಲ್ಲ, ನಾವ್ ಯಾಕೆ ಇಲ್ಲಿ ಮಾಡಬಾರ್ದು ಅಂತೇಳಿ ನನ್ನ ಅನಿಸಿಕೆ ಬಂದು ನಾನು ಒಂದು ಹಂಡ್ರೆಡ್ ಬರ್ಡ್ಸ್ ಪರ್ಚೇಸ್ ಮಾಡಿ ಸ್ಟಾರ್ಟ್ ಮಾಡಿದೆ. ಒಂದು ಟೂ ತ್ರೀ ಮಂತ್ಸಲ್ಲಿ ಇದ್ರ ರಿಸಲ್ಟ್ ಗೊತ್ತಾಯಿತು. ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು. ಸೊ ಮಾರ್ಕೆಟಿಂಗು ಈ ಎಗ್ ಯಾವ ಥರ ಇದೆ ಅಂತ ಫಸ್ಟು ತಿಳ್ಕೊಂಡೆ. ತುಂಬ ಬೆಲೆ ಇತ್ತು ಮತ್ತು ಮಾರ್ಕೆಟಿಂಗ್ ತುಂಬ ಚೆನ್ನಾಗಿತ್ತು. ಸೊ ನಾನು ಯಾಕೆ ಇದನ್ನ ಬಿಸ್ನೆಸ್ ರೂಪ ತರಬಾರ್ದು ಮತ್ತು ಹೆಲ್ದಿಯಾಗಿ ಯಾಕೆ ನಾನು ಜನಕ್ಕೆ ಕೊಡಬಾರ್ದು ಅಂತೇಳಿ ನಾನು ಇದನ್ನ ಸ್ಟಾರ್ಟ್ ಮಾಡಿದೆ ಸರ್. ನಮ್ಮ ಲೋಕಲ್ ಇಷ್ಟವ್ರಿಗೆ ಫಸ್ಟು ನಾನು ಟ್ರೈ ಮಾಡಿದೆ, ಯಾವುದೇ ಹೊರಗಡೆ ಹೋಗಿಲ್ಲ. ನಮ್ಮ ಲೋಕಲ್ ಇಷ್ಟವ್ರಿಗೆ ಆರ್ಗ್ಯಾನಿಕ್ಕಾಗಿ ಯಾಕೆ ಕೊಡಬಾರ್ದು ಎಗ್ ಅಂತ ಹೇಳಿ ನಾನು ಮುಂಚೆ ನಾನು ಅಗ್ರಿ ಡಿಪ್ಲೊಮಾ ಮಾಡೋದ್ರಿಂದ ಅಲ್ಲಿ ಆರ್ಗ್ಯಾನಿಕ್ ಬಗ್ಗೆ ನಾನು ತಿಳ್ಕೊಂಡಿದ್ದೆ. ಸೊ ಅದ್ರ ಬಗ್ಗೆ ನಾನು ಇದನ್ನು ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೆ ಸರ್. ಇಂಪ್ರೂವ್ ಆದಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಬಂದೆ. ವೈಟ್ಗೂ ಇದಕ್ಕೂ ಪ್ರೋಟೀನ್ ಡಿಫ್ರೆನ್ಸ್ ಬರುತ್ತೆ ಸರ್.
ಹ್ಮ್
ಮತ್ತು ಮಾರ್ಕೆಟಲ್ಲಿ ಬೆಲೆ ಕೂಡ ಡಿಫ್ರೆನ್ಸ್ ಬರುತ್ತೆ. ವೈಟು ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ನಾವು ಯಾಕೆ ಹೊಸ್ದಾಗಿ ತೋರಿಸ್ಬಾರ್ದು? ಮತ್ತು ಇದರಲ್ಲಿ ಪ್ರೋಟೀನ್ ಡಿಫ್ರೆನ್ಸ್ ಇದೆ, ಕೊಲೆಸ್ಟ್ರಾಲ್ ಕಮ್ಮಿ ಇದೆ, ಪ್ರೋಟೀನ್ ಜಾಸ್ತಿ ಇದೆ. ಸೊ ಮಾರ್ಕೆಟಲ್ಲಿ ತುಂಬ ಬೆಲೆ ಇದೆ.
ಹತ್ರ ಫಾರಂ ಕೋಳಿನೂ ಇದೆ, ಬಿ ವಿ ತ್ರೀ ಏಯ್ಟಿನೂ ಇದೆ.
ಓಕೆ
ಯಾವ್ಯಾವ ಮೊಟ್ಟೆಗೆ ಎಷ್ಟೆಷ್ಟು ರೇಟಿಗೆ ನೀವು ಸೇಲ್ ಮಾಡ್ತೀರಾ ಇಲ್ಲಿ?
ಸರ್, ಇದು ಬಂದು ಏಳು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀನಿ ಸರ್. ಅದು ಟುಡೇ ಪೇಪರ್ ರೇಟ್ ಏನಿರುತ್ತೆ ಅದ್ರ ಮೇಲೆ ನಾನು ಪೇಪರ್ ರೇಟ್ಗೆ ಕಟಿಂಗ್ ಕೊಡ್ತಾ ಇರ್ತೀನಿ.
ಅಂದ್ರೆ ಅದು ಚೇಂಜಸ್ ಆಗ್ತಾ ಇರುತ್ತೆ.
ಹಾಂ, ಡೈಲಿ ವೈಸ್ ಚೇಂಜ್ ಆಗುತ್ತೆ. ಇದು ಫಿಕ್ಸೆಡ್ ಸರ್, ಇದರಲ್ಲಿ ಚೇಂಜಸ್ ಏನಿರಲ್ಲ. ಇಯರ್ಲಿ ಒಂದ್ಸತಿ ಅಪ್ ಮಾಡ್ತಾ ಹೋಗ್ತಿದ್ದೀನಿ, ಡೌನ್ ಅಂತೂ ಮಾಡಿಲ್ಲ
ಮಾರ್ಕೆಟಿಂಗ್ ಅಲ್ಲಿ ಆ ಥರ ಮಾಡ್ತಾ ಇದ್ದೀರಾ?
ಸರ್. ಮಾರ್ಕೆಟಿಂಗ್ ಸ್ಟಾರ್ಟಿಂಗಲ್ಲಿ ನಾವು ಲೋಕಲಲ್ಲೇ ಮಾರ್ಕೆಟಿಂಗ್ ಮಾಡಿದೆ ಸರ್. ನಮ್ಮ ಜನಕ್ಕೆ ಫಸ್ಟು ಇಲ್ಲೇ ಲೋಕಲಲ್ಲಿ ನಾನು ಯಾವುದೇ ಬ್ಯಾನರ್ ಹಾಕಿ ಏನೂ ಮಾಡಿಲ್ಲ. ನಮ್ಮ ಲೋಕಲಲ್ಲಿ ಜನಕ್ಕೆ ತೋರಿಸ್ದೆ, ಅವರೇ ಬಂದು ಇಲ್ಲೇ ಬೈ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ನಮ್ಮ ಮತ್ತೆ ನೆಕ್ಸ್ಟ್ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಮೂಮೆಂಟ್ ನಂಗೆ ಸ್ವಲ್ಪ ಹಿಂಸೆ ಆಯಿತು. ಅವಾಗ ನಾನು ಒಬ್ಬ ಡೀಲರ್ ಹಿಡಿದೆ, ಹಂಗಾಗಿ ಅವ್ರಿಗೆ ಬಂದು ಇಲ್ಲೇ ಬಂದು ಸಪ್ಲೈ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಸೆಕೆಂಡ್ ಒನ್ ಮತ್ತು ಸರ್, ಇಲ್ಲಿ ಬೆಂಗಳೂರಿಗೆ ವಿಲ್ಲಾಗಳಿಗೆ ನಾನೇ ಡೆಲಿವರಿ ಕೊಡ್ತಾ ಇದ್ದೀನಿ
ವಿಲ್ಲಗಳು ಎಷ್ಟು ದಿವಸವರೆಗೂ ಮೊಟ್ಟೆ ಹಾಕತ್ತಿದು?
ಸರ್. ಇದು ಬಿ ವಿ ತ್ರೀ ಏಯ್ಟಿ ಅಂತ ಫಸ್ಟೇ ಹೇಳಿದ್ದೀನಿ. ಆ ತ್ರೀ ಏಯ್ಟಿ ಅಂತ ಅಂದ್ರೆ ಮುನ್ನೂರ ಎಂಬತ್ತು ದಿವಸ ಮೊಟ್ಟೆ ಕೊಡುತ್ತೆ ಅಂತ ಒಂದು.
ಹ್ಮ್ ಅದಕ್ಕೆ ತ್ರೀ ಏಯ್ಟಿ ಅಂತ ಅದಕ್ಕೆ ಹೆಸರಿರೋದು.
ಹಾ ಹಾ
ಸರಿ ಸರಿ, ಓಕೆ, ಹೇಳಿ. ಹಾ,
ಹಂಗಾಗಿ ಮುನ್ನೂರ ಎಂಬತ್ತು ದಿವಸ ಮೊಟ್ಟೆ ಕೊಡುತ್ತೆ ಅಂತ. ನಾಟಿ ಕೋಳಿ ಕೂಡ ನಾಲ್ಕೂವರೆ ತಿಂಗಳಿಗೆನೆ ಮೊಟ್ಟೆ ಇಕ್ಕೋದು. ಸೇಮ್ ಇದು ನಾಲ್ಕೂವರೆ ನಾಲ್ಕೂವರೆ ತಿಂಗಳಿಗೆನೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ ಸರ್. ಒಂದು ವರ್ಷದವರೆಗೂ ಮೊಟ್ಟೆ ಬರುತ್ತೆ. ಹೆಲ್ದಿಯಾಗಿರ್ಬೇಕಂತ ಹೇಳಿ ಸರ್, ಇದಕ್ಕೆ ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದೀವಿ ನಾವು. ಯಾವುದೇ ಫಿಶ್ಶು ಅದ್ಯಾವುದು ಕೊಡ್ತಾ ಇಲ್ಲ ಸರ್. ಇದು ಇದರಲ್ಲಿ ಜೋಳ ಇದೆ, ಸೋಯಾ ಇದೆ, ಮತ್ತೆ ಕ್ಯಾಸೆ, ಮತ್ತೆ ಸ್ಟೋನ್. ಇದು ಏನಕ್ಕೆ ಅಂತ
ಸ್ಟೋನ್ ಹಾಕ್ತೀರಾ?
ಸ್ಟೋನ್ ಕಲ್ಲು.
ಸ್ಟೋನ್, ಈ ಸ್ಟೋನ್ ಅಲ್ಲಿ ಕ್ಯಾಲ್ಸಿಯಂ ಇದೆ ಸರ್. ಇದು ನಾರ್ಮಲ್ ಸ್ಟೋನ್ ಅಲ್ಲ,
ಅಂದ್ರೆ ಇದು ನಾವು ಆಚೆ ಸಿಗುತ್ತಲ್ಲ ಆತ ಆ ಸ್ಟೋನ್ ಅಲ್ವಾ ಇದು?
ಆ ಸ್ಟೋನ್ ಅಲ್ಲ ಸರ್, ಇದು ಹೊರಗಡೆಯಿಂದ ಬರುತ್ತೆ ಸರ್. ಸ್ಟೋನ್ನ ಫೀಡಿಗೆ ಏನಕ್ಕೆ ಹಾಕ್ಬೇಕಂತ ಹೇಳಿದ್ರೆ ನಮಗೆ ಪ್ರೋಟೀನ್ ಅಗತ್ಯ ಇದೆ. ಸೊ ಪ್ರೋಟೀನ್ ಮತ್ತೆ ಕ್ಯಾಲ್ಸಿಯಂ ಅಗತ್ಯ ಇರೋದ್ರಿಂದ ನಮಗೆ ಕ್ಯಾಲ್ಸಿಯಂ ಕೋಳಿಗೆ ಫಸ್ಟ್ ಕ್ಯಾಲ್ಸಿಯಂ ಬರಬೇಕು. ಕೋಳಿಯಿಂದ ನಾವು ಎಗ್ ತಿಂದು ನಮಗೆ ಕ್ಯಾಲ್ಸಿಯಂ ಬರಬೇಕಾಗಿರುತ್ತೆ. ಸೊ ನಾವು ಫಸ್ಟ್ ಕೋಳಿಗೆ ಕ್ಯಾಲ್ಸಿಯಂ ಕೊಡೋಕ್ಕೋಸ್ಕರ ಸ್ಟೋನ್ ಕೊಡ್ತೀವಿ ಸರ್. ಅದು ಕೋಳಿಗೆ ಈ ಕಲ್ಲನ್ನ ತಿಂದು ಕ್ಯಾಲ್ಸಿಯಂ ಅದು ತಗೊಂಡು ಅದು ಎಗ್ಗಿಗೆ ಪ್ರೊಡ್ಯೂಸ್ ಮಾಡುತ್ತೆ. ಅದರಿಂದ ನಾವು ಎಗ್ ತಿಂದು ಕ್ಯಾಲ್ಸಿಯಂ ತಗೋತೀವಿ. ಆ ಉದ್ದೇಶದಿಂದ ನಾವು ಸ್ಟೋನ್ ಕೊಡ್ತೀವಿ. ಆಮೇಲೆ ಸೆಕೆಂಡ್ ಒನ್ ಬಂದು ಸರ್, ಹಾ ಇದು ಶೆಲ್ ಇದೆಯಲ್ಲ ಸರ್, ಇದು ಶೆಲ್ ಗಟ್ಟಿ ಬರೋ ಉದ್ದೇಶಕ್ಕೆ ನಾವು ಸ್ಟೋನ್ ಕೊಡ್ತೀವಿ.
ಹಾಂ,
ನೋಡಿ ಸರ್, ಇದು ಗಟ್ಟಿ.
ಅಂದ್ರೆ ಇದು ತ್ರೀ ಏಯ್ಟಿ ಡೇಸ್ ಆದ್ಮೇಲೆ, ಮುನ್ನೂರ ಎಂಬತ್ತು ದಿವಸ ಆದ್ಮೇಲೆ ಏನು ಮೀಟ್ ಪರ್ಪಸ್ಗೆ ಸೇಲ್ ಮಾಡ್ತೀರಾ ಇದನ್ನ?
ಹಾಂ ಹಾಂ ಸರ್, ಮೀಟ್ ಪರ್ಪಸ್ಗೆ ಹೋಗುತ್ತೆ. K G two hundred two one two fifty ಆ ಥರ ಹೋಗ್ಬಿಡುತ್ತೆ ಸರ್. ಬಲ್ಕಾಗಿ ಬಂದರೆ ಒನ್ ಏಯ್ಟಿಗೂ ಕೊಟ್ಬಿಡ್ತೀವಿ.
ಅಂದ್ರೆ ತ್ರೀ ಏಯ್ಟಿ ಡೇಸ್ ಮೇಲೆ ಇಟ್ಕೊಳಕ್ ಹೋಗಲ್ಲ ನೀವು.
ಹಾಂ, ಕಲ್ಲಿಂಗ್ ಹೋಗುತ್ತೆ ಇರುತ್ತೆ ಸರ್.
ಓಕೆ,
ಟೂ ತ್ರೀ ಮಂತ್ಸ್ ಎಕ್ಸ್ಟ್ರಾನು ಇರುತ್ತೆ. ತರ್ಟೀನ್ ಮಂತ್ಸ್ ಫಿಫ್ಟೀನ್ ಮಂತ್ಸ್ವರೆಗೂ ಪ್ರೊಡಕ್ಷನ್ ಬರುತ್ತೆ ಸರ್. ಈಗ ಆ್ಯಕ್ಚುಲಿ ಇದನ್ನ ನಿಮ್ಗೆ ಹಿಸ್ಟ್ರಿ ತೋರಿಸ್ತೀನಿ. ನಾನು ಯಾವತ್ತು ಫಾರಮ್ ಸ್ಟಾರ್ಟ್ ಮಾಡಿದೆ, ಯಾ ಇಲ್ಲಿವರೆಗೆ ಎಷ್ಟು ದಿವಸ ಆಗಿದೆ, ಎಷ್ಟು ಬ್ಯಾಚ್ ರನ್ನಿಂಗ್ ಮಾಡಿದ್ದೀನಿ ಅನ್ನೋದು ನನ್ನ ಹತ್ರ ಹಿಸ್ಟ್ರಿ ಇದೆ. ಇದು ಬಂದು ನನ್ನ ಹತ್ರ ಆಲ್ರೆಡಿ ಒನ್ ಇಯರ್ ಒಂದು ತಿಂಗಳಾಯ್ತು.
ಇದು ಈ ಬ್ಯಾಚು.
ಹಾಂ ಹಾಂ ಹನ್ನೆರಡು ತಿಂಗಳು ತುಂಬಿ ಇದು ಹದಿಮೂರನೇ ತಿಂಗಳು ನಡೀತಾ ಇದೆ.
ಓಕೆ,
ಬಟ್ ಪ್ರೊಡಕ್ಷನ್ ನೋಡಿ ಸರ್.
ಅಂದ್ರೆ ಇನ್ನು ಎಷ್ಟು ದಿವಸ ಇಟ್ಕೊಂಡಿರ್ತಾರೆ ಇದನ್ನ?
ಸರ್ ಇದು ನಾವಿನ್ನೂ ಏಯ್ಟೀನ್ ಮಂತ್ಸ್ವರೆಗೂ ನಾನು ಇಕ್ಕೊಂತೀವಿ.
ಏಯ್ಟೀನ್ ಮಂತ್ಸ್ವರೆಗೂ.
ಹಾಂ, ಹದಿನೆಂಟು ತಿಂಗಳವರೆಗೂ ನಾನು ಪ್ರೊಡಕ್ಷನ್ ತೆಗಿತೀನಿ.
ಆಮೇಲೆ ಹೊಸ ಬ್ಯಾಚ್.
ಆಮೇಲೆ ಹೊಸ ಬ್ಯಾಚ್
ಅಂದ್ರೆ ಹೊಸ ಬ್ಯಾಚ್ ಅಂದ್ರೆ ನೀವು
ಹೊಸ ಬ್ಯಾಚು ಸರ್ ನಾನು ಚಿಕ್ಸ್ ತರಲ್ಲ, ಏಜ್ಡ್ ಕೋಳಿ ನಾಲ್ಕೂವರೆ ತಿಂಗಳದು ಹದಿನೆಂಟು ವಾರ ಕೋಳಿನೇ ತಂದ್ಬಿಟ್ಟು ಒಂದೇ ಸತಿ ಗೇಜಿಗೆ ಬಿಟ್ಬಿಡ್ತೀನಿ.
ತನ್ನ ಕೇಜ್ ಬಿಟ್ಟ ತಕ್ಷಣ ಅದು ಮೊಟ್ಟೆ ಹಾಕಕ್ಕೆ ಶುರು ಮಾಡುತ್ತೆ ಅದು.
ಹಾಂ ಸರ್, ನನ್ನ ಹತ್ರ ಬಂದು ಒಂದು ವೀಕ್ ಈ ವೆದರ್ಗೆ, ವಾಟ್ರಿಗೆ, ಫೀಡ್ಗೆ ಎಲ್ಲಕ್ಕೆ ಅಡ್ಜಸ್ಟ್ ಆದಮೇಲೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್. ಸಣ್ಣ ಮೊಟ್ಟೆ ಒಂದು ಎರಡು ಸಾವಿರ ಕೋಳಿಗೆ ಒಂದು ಮೊಟ್ಟೆ ಎರಡು ಮೊಟ್ಟೆ ಸ್ಟಾರ್ಟ್ ಆಗಿ ಒಂದು ಹದಿನೈದು ದಿವಸದೊಳಗಡೆ ಎಲ್ಲ ಕವರ್ ಆಗುತ್ತೆ
ಆಮೇಲೆ ಫೀಡ್ಸು ಫಾರಂ ಕೋಳಿಗೂ ಇದಕ್ಕೂ ಏನು ಡಿಫ್ರೆನ್ಸು?
ಸರ್. ಇದು ಅದಕ್ಕೆ ಡಿಫ್ರೆನ್ಸ್ ಇಷ್ಟೇ ಸರ್. ಇದರಲ್ಲಿ ನಾವು ಪ್ರೋಟೀನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ, ಅದಕ್ಕೆ ಪ್ರೋಟೀನ್ ಕಮ್ಮಿ ಕೊಡ್ತೀವಿ, ಅಷ್ಟೇ ಡಿಫ್ರೆನ್ಸ್ ಸರ್.
ಹಾಂ ಸರಿ.
ಮತ್ತು ಈ ಎಗ್ಗಲ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಇರುತ್ತೆ ಸರ್. ಆ ಎಗ್ಗಿಗೂ ಈ ಎಗ್ಗಿಗೂ ಕೊಲೆಸ್ಟ್ರಾಲ್ ಕಮ್ಮಿ ಇರುತ್ತೆ. ಮತ್ತು ಒಳಗಡೆ ವೈಟ್ ಲೇಯರ್ ಇರುತ್ತಲ್ಲ ಸರ್, ಅದು ಇದರಲ್ಲಿ ಥಿಕ್ನೆಸ್ ಬರುತ್ತೆ, ಅದರಲ್ಲಿ ತೆಳು ಬರುತ್ತೆ.
ಹ್ಞೂ
ಒಳಗಡೆ ಭಂಡಾರ ಇದರಲ್ಲಿ ದಪ್ಪ ಬರುತ್ತೆ
ಹಾಂ ಹೇಳಿ.
ಸರ್, ಅದರಲ್ಲಿ ಭಂಡಾರ ದಪ್ಪ ಬರುತ್ತೆ, ಇದರಲ್ಲಿ ಸಣ್ಣ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ಸೂಪರ್ ಮಾರ್ಕೆಟಲ್ಲೆಲ್ಲ ಇದರಲ್ಲಿ ಬೆಲೆ ಜಾಸ್ತಿ. ಹಂಗಾಗಿ ಪ್ರೋಟೀನ್ ಎಗ್ ಅಂತ ತುಂಬ ಜಿಮ್ಮರ್ಸ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಹೌದು,
ಇದು ಬಿ ವಿ ತ್ರೀ ಹಂಡ್ರೆಡ್ ಅಂತ ಹೇಳಿ,
ಅದು ಬಿ ವಿ ತ್ರೀ ಏಯ್ಟಿ, ಇದು ಬಿ ವಿ three.
ಇದು B V Three hundred ಅಂತ.
ಅಂದರೆ ಮೂರು ಮುನ್ನೂರು ದಿವಸ ಮೊಟ್ಟೆ ಕತ್ತೆ ಇದು.
ಹೌದು, ಇದು ಮುನ್ನೂರು ದಿವಸ ಇಕ್ಕುತ್ತೆ.
ಸ್ವಲ್ಪ ಈ ಕಡೆ. ಹಾಂ,
ಇದಕ್ಕೆ ಏಜು ನಾಲ್ಕೂವರೆ ತಿಂಗಳಿಂದನೇ ಇದು ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಹದಿನೆಂಟು ವೀಕ್ ಆದಮೇಲೆ ಸರ್ ಇದು ಪ್ರೊಡಕ್ಷನ್ ಸ್ಟಾರ್ಟ್ ಆಗೋದು. ಇದು ಹೆಚ್ಚು ಕಮ್ಮಿ ನಮಗೆ ಒಂದು ಏಯ್ಟಿ ವೀಕ್ವರೆಗೂ ಪ್ರೊಡಕ್ಷನ್ ಬರ್ತಾ ಇರುತ್ತೆ. ಮತ್ತೆ ಏನು ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಂತ ಹೇಳಿದ್ರೆ ಸರ್, ಅದೇ ಹೇಳಿದ್ನಲ್ಲ, ಇದರಲ್ಲಿ ನಿಮಗೆ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಪ್ರೋಟೀನ್ ಕಮ್ಮಿ ಇರುತ್ತೆ, ಇಷ್ಟೇ ಡಿಫ್ರೆನ್ಸ್ ಸರ್.
ಹ್ಞೂ
ಮತ್ತೆ ರೇಟು ಪ್ರತಿದಿನ ವೇರಿ ಆಗ್ತಾ ಹೋಗುತ್ತೆ, ಮಾರ್ಕೆಟ್ ರೇಟು ಆವಾಗ ಅಪ್ ಡೌನ್ ಆಗ್ತಾ ಇರುತ್ತೆ.
ಮಾರ್ಕೆಟ್ ರೇಟ್
ಬಟ್ ಅದು ನಮ್ಗೆ ಆ ಥರ ಇಲ್ಲ, ಒಂದೇ ರೇಟು ಮೂವ್ಮೆಂಟ್ ಆಗ್ತಾ ಇರುತ್ತೆ. ಬಟ್ ಇದಕ್ಕೂ ನಾವು ನ್ಯಾಚುರಲ್ ಫೀಡೇ ನಾವು ಪ್ರಿಪೇರ್ ಮಾಡ್ತಾ ಇರುತ್ತೆ ಸರ್. ಇದಕ್ಕೂ ನಾವು ಸ್ಟೋನ್ ಕೊಡ್ತೀವಿ, ಮತ್ತೆ ಸೋಯಾ, ಹಾಂ ಇದಕ್ಕೂ ಸ್ಟೋನ್ ಕೊಡ್ತೀವಿ ಸರ್, ಇದಕ್ಕೂ ಸ್ಟೋನ್ ಕೊಡ್ತೀವಿ, ಮತ್ತೆ ಸೋಯಾ ಮತ್ತೆ ಜೋಳ ಎಲ್ಲ ಇದಕ್ಕೂ ಹಾಕ್ತೀವಿ ಸರ್.
ಇದಕ್ಕೂ ಸ್ಟೋನ್ ಹಾಕ್ತೀರಾ? ಓಕೆ. ಹ್ಞೂ.
ಇದು ಆರ್ಗ್ಯಾನಿಕ್ಕಾಗೆ ಮಾಡ್ತಾ ಇದೀವಿ ನಾವು, ಯಾವುದೇ ಫಿಶ್ಶು ಅದ್ಯಾವುದು ಕೊಡ್ತಾ ಇಲ್ಲ ಸರ್ ಇದು.
ಸೊ ಆಮೇಲೆ ಇದು ಮೊಟ್ಟೆ ಎಷ್ಟು ದಿವಸಕ್ಕೆ ಒಂದ್ಸತಿ ಬಂದು ಎಷ್ಟು ದಿವಸಕ್ಕೆ ಒಂದ್ಸತಿ ಸೇಲ್ ಮಾಡ್ತೀರಾ
ಸರ್ ಇದು ನಾವು ಟೂ ತ್ರೀ ಡೇಸ್ಗೆಲ್ಲ ಖಾಲಿ ಮಾಡಿಬಿಡ್ತೀವಿ.
ಮೊಟ್ಟೆ?
ಹಾಂ
ಓಕೆ, ಅಂದರೆ ನೀವು ಒಂದೊಂದು ದಿವಸಕ್ಕೂ ಚಿತ್ಕ ಚಿತ್ಕೋತಾ ಇರ್ತೀರಾ?
ಸರ್, ಇಲ್ಲಿ ಒಂದೊಂದು ದಿವಸಕ್ಕೆ ಸಂಜೆ ಆದಮೇಲೆ ಇದೆಲ್ಲ ತೆಗ್ದು ಅಲ್ಲಿ ಹೊರಗಡೆ ಹಾಕ್ತೀವಿ. ಮತ್ತೆ ಅಲ್ಲಿ ಸ್ಟೋರೇಜ್ ಆದಮೇಲೆ ತ್ರೀ ಡೇಸ್ಗೆ ಒಂದ್ಸತಿ ಬಂತಾರೆ, ಬೈ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಓಕೆ. ಪ್ರತಿ ಒಂದು ಕೋಳಿ ಪ್ರತಿ ದಿವಸನೂ ಮೊಟ್ಟೆ ಇಕ್ಕತ್ತಾ ಇದು?
ಹಾಂ ಸರ್, ಅದು ಸರ್ ಒಂದು ಕೋಳಿ ಒಂದು ಪೀರಿಯಡ್ ತೊಗೊಳುತ್ತೆ ಸರ್.
ಅಂದರೆ
ಸಾವಿರದ ಇನ್ನೂರ ಐವತ್ತು ಕೋಳಿ ಇದೆ ನಂದು, ಸಾವಿರದ ಇನ್ನೂರು ಮೊಟ್ಟೆ ಗಂಟೆನೂ ಪ್ರೊಡಕ್ಷನ್ ತೆಗ್ದಿದ್ದೀನಿ ಸರ್.
ಸಾವಿರದ ಇನ್ನೂರು.
ಓಕೆನಾ? ಟ್ವೆಂಟಿ ಫೋರ್ ಅವರ್ಸ್ ಒಂದು ಎಗ್ ಅಂತ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಬಟ್ ಏಜ್ ಆಗ್ತಾ ಆಗ್ತಾ one hour half an hour extend ಆಗಿ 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 ಟ್ವೆಂಟಿ ಫೋರ್ ಅವರ್ಸ್ ಬರೋದು ಫಾರ್ಟಿ ಏಯ್ಟ್ ಅವರ್ಸ್ಗೆ ಒಂದು ಎಗ್ ಬರುತ್ತೆ ಸರ್.
ಓಕೆ
ಅವಾಗ ಪ್ರೊಡಕ್ಷನ್ನು ನಮ್ಗೆ ಏನಂದ್ರೆ ಕೋಳಿ ಜಾಸ್ತಿ ಇರುತ್ತೆ, ಪ್ರೊಡಕ್ಷನ್ ಕಮ್ಮಿ ಬರ್ತಾ ಇರುತ್ತೆ. ಅವಾಗ ಏನು ಮಾಡ್ತೀವಿ ಸರ್, ಕಲ್ಲಿಂಗ್ ಮಾಡ್ತೀವಿ
ಓಕೆ.
ಲಾಸ್ಟ್ ಏಜ್ಗೆ ಸರ್. ಅದು ಇದು ಹೇಳದ್ನಲ್ಲ ಸರ್ ನಿಮಗೆ, ಒನ್ ಇಯರ್ ಆದಮೇಲೆ.
ಅಂದರೆ ಎಷ್ಟು ಎಷ್ಟು ದಿವಸಕ್ಕೆ? One year.
ನಾನು ಅಗ್ರಿ ಡಿಪ್ಲೊಮಾ ಮಾಡ್ತಾ ಇರಬೇಕಾದ್ರೆ ದಾವ ಧಾರವಾಡ ಹೋಗಿದ್ದೆ. ಅಲ್ಲಿ ಒಂದು ಹಂಡ್ರೆಡ್ ಬರ್ಡ್ಸ್ ಡಿಸ್ಪ್ಲೇ ನೋಡಿ ನಾನು ಯಾಕೆ ನಮ್ಮೂರ ಕಡೆ ಮಾಡಬಾರ್ದು ಅಂತೇಳಿ ಇಲ್ಲಿ ಹಂಡ್ರೆಡ್ ಬರ್ಡ್ಸ್ ಸ್ಟಾರ್ಟ್ ಮಾಡಿ ಈಗ ತೌಸಂಡ್ ಟೂ ತೌಸಂಡ್ ಮಾಡಿದ್ದೀವಿ.